ನಮಸ್ಕಾರ, Sanatana vichara YouTube ಚಾನಲ್ಗೆ ಸುಸ್ವಾಗತ. ನೀವು ಸೇವಿಸಿದಂತಹ ಎಣ್ಣೆಯ ಪದಾರ್ಥ ಅಜೀರ್ಣವಾಗುತ್ತಿದ್ದರೆ ಅದಕ್ಕೆ ಚಿಕಿತ್ಸೆಯನ್ನು ಪಡೆಯದೆ ಹಾಗೆ ಬಿಟ್ಟರೆ ನಾಳೆ ದಿನ ಅದು ಫ್ಯಾಟಿ ಲಿವರ್ ಆಗಬಹುದು. ಆಗಲೂ ನೀವು ಚಿಕಿತ್ಸೆಯನ್ನು ಪಡೆಯದೇ ಇದ್ದರೆ ಅದು ನಿಮ್ಮ ಉಗುರಿನ ಭಾಗಗಳಲ್ಲಿ ರೇಖೆಗಳನ್ನು ಮೂಡಿಸಬಹುದು. ಇದು ಉಗುರಿನ ಬಲಹೀನತೆಯನ್ನು ಸೂಚಿಸುತ್ತದೆ. ಇದೆಲ್ಲದಕ್ಕೂ ಕಾರಣವನ್ನು ನೋಡೋದಾದರೆ ಇದು ನಮ್ಮ ದೇಹದ ಲಿವರ್ ಅಂಗಾಂಗದಲ್ಲಿ ಚಲನೆಯ ಕೊರತೆಯನ್ನು ಸೂಚಿಸುತ್ತದೆ. ಇದಕ್ಕೆ ಪರಿಹಾರವಾಗಿ ಈ ಕಲರ್ಸ್ಗಳನ್ನು ಬಳಸಿ ನಾವು ಚಿಕಿತ್ಸೆಯನ್ನು ಮಾಡಿಕೊಳ್ಳಬಹುದು. ಆದರೆ ಈ ಬಣ್ಣಗಳನ್ನು ಬಳಸಿ ಚಿಕಿತ್ಸೆ ಮಾಡಿಕೊಳ್ಳುವುದರ ಜೊತೆಗೆ ನೀವು ಬಳಸುವಂತಹ ಎಣ್ಣೆ ಪದಾರ್ಥ ಗುಣಮಟ್ಟದ್ದಾಗಿದೆಯಾ ಎಂದು ಪರಿಶೀಲಿಸಿ. ಯಾಕೆಂದರೆ ನಿಮ್ಮ ಲಿವರ್ ಸರಿಯಾಗಿ ಕೆಲಸ ಮಾಡುತ್ತಿಲ್ಲ ಅಂತಂದರೆ ನೀವು ಬಳಸುತ್ತಿರುವಂತಹ ಎಣ್ಣೆಯ ಪದಾರ್ಥ, ಎಣ್ಣೆಯ ಗುಣಮಟ್ಟ ಕಡಿಮೆ ಇದೆ ಅಂತ ಅರ್ಥ. ನೀವು ಬಳಸುವಂತಹ ಎಣ್ಣೆಯು ರಿಫೈನ್ಡ್ ಆಗಿರಬಾರದು, ಕೇವಲ ಫಿಲ್ಟರ್ ಆಯಿಲ್ ಆಗಿರಬೇಕು. ಎಣ್ಣೆಯ ಪದಾರ್ಥ ಉತ್ತಮವಾಗಿದ್ದರೆ ಅದನ್ನು ಜೀರ್ಣಿಸುವಂತಹ ನಿಮ್ಮ ಲಿವರ್ ಸಹ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತದೆ. ನಮ್ಮ ಅಂಗೈನ ಈ ಒಂದು ಭಾಗ ಏನಿದೆ ಇದು ನಮ್ಮ ದೇಹದ ಲಿವರ್ ರಿಫ್ಲೆಕ್ಸನ್ನು ಸೂಚಿಸುತ್ತದೆ. ಈ ಭಾಗದಲ್ಲಿ ಕಡುನೀಲಿ ಬಣ್ಣದಿಂದ ಸಂಖ್ಯೆ 2 ಅಂತ ಬರೆಯುವುದರಿಂದ ಲಿವರ್ನಲ್ಲಿ ಚಲನೆ ಅನ್ನುವಂಥದ್ದು ಹೆಚ್ಚಾಗ್ತಾ ಹೋಗುತ್ತದೆ. ಇದನ್ನು ವಾರಕ್ಕೆ ಒಮ್ಮೆ ಅಥವಾ ಒಂದು ವಾರಕ್ಕೆ 2 ಬಾರಿ ಈ ಒಂದು ಕಡುನೀಲಿ ಬಣ್ಣದಿಂದ ಈ ಒಂದು ಸಂಖ್ಯೆಯನ್ನು ಬರೆಯುತ್ತಾ ಬಂದರೆ ಲಿವರ್ನಲ್ಲಿ ರಕ್ತದ ಚಲನೆಯನ್ನು ಇದು ಹೆಚ್ಚು ಮಾಡುತ್ತದೆ. ಇದರಿಂದ ನಮ್ಮ ದೇಹದ ಮಾಂಸಖಂಡಗಳಲ್ಲಿ ರಕ್ತದ ಸಂಚಾರ ಉತ್ತಮವಾಗಿ ಸುಸ್ತು, ಆಯಾಸ ಕಡಿಮೆಯಾಗುತ್ತದೆ ಮತ್ತು ದೇಹದ ಒಂದು ಶಕ್ತಿ ಅನ್ನುವಂಥದ್ದು ವೃದ್ಧಿಯಾಗುತ್ತದೆ. ನೀವು ಸೇವಿಸುವಂತಹ ಎಣ್ಣೆ ಪದಾರ್ಥದಲ್ಲಿ ಅಂಶವನ್ನು ಜೀರ್ಣವಾಗಲು ಅಂಗೈನ ಈ ಒಂದು ಲಿವರ್ ರಿಫ್ಲೆಕ್ಸ್ನಲ್ಲಿ ಸಂಖ್ಯೆ 3 ಅಂತ ನಾವು ಆಕಾಶ ಬಣ್ಣದಲ್ಲೂ ಸಹ ಬರ್ಕೊಳ್ಬೋದು. ಇದು ನಮ್ಮ ಒಂದು ಲಿವರ್ನಲ್ಲಿ ನೋಡಿ ಈ ರೀತಿ ಇದು ನಮ್ಮ ಲಿವರ್ನಲ್ಲಿ ಪರಿಚಲನೆಯನ್ನು ಉತ್ತಮಪಡಿಸುತ್ತದೆ. ಇದರಿಂದ ಲಿವರ್ನಲ್ಲಿ ಕೊಬ್ಬಿನ ಅಂಶ ಉತ್ತಮವಾಗಿ ಜೀರ್ಣವಾಗಲು ಸಹಾಯವಾಗುತ್ತದೆ. ಈ ಬಣ್ಣಗಳನ್ನು ವಾರಕ್ಕೊಮ್ಮೆ ಅಥವಾ 2 ಬಾರಿ ಲಿವರ್ ರಿಫ್ಲೆಕ್ಸ್ ಮೇಲೆ ಬಳಸುವಂಥದ್ದು. ಇಲ್ಲಿಯಾದರೂ ಬಳಸ್ಬೋದು, ಇಲ್ಲಿಯಾದರೂ ಬಳಸ್ಬೋದು. ಸುಲಭವಾಗಿರುವ ಮತ್ತು ಸರಳವಾಗಿರುವ ಈ ಬಣ್ಣದ ಥೆರಪಿಯನ್ನು ಬಳಸಿ ಉತ್ತಮ ಆರೋಗ್ಯವನ್ನು ಪಡೆಯಿರಿ. ಇನ್ನಷ್ಟು ಆರೋಗ್ಯ ವಿಚಾರಗಳಿಗೆ ಹಿಂದೆ ನಮ್ಮ Sanatana vichara YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.